ವಾರಕ್ಕೆ ಒಮ್ಮೆ ಆದರೂ ನಿಮ್ಮ ಫೋನನ್ನು ಆಫ್ ಮಾಡಬೇಕು, ಯಾಕೆ, ಏನು, ಎತ್ತ ಅಂತ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಬೋದು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸ್ಮಾರ್ಟ್ಫೋನ್ಗಳು ಇಂದು ನಮ್ಮ ಜೀವನದ ಪ್ರಮುಖ ಭಾಗವಾಗಿದೆ. ಅದು ದಿನದ ಇಪ್ಪತ್ನಾಲ್ಕು ಗಂಟೆಯು ನೆರಳಿನಂತೆ ನಮ್ಮೊಂದಿಗಿರುತ್ತದೆ. ಸಾಮಾನ್ಯವಾಗಿ ನೀವು ಕೊನೆಯ ಬಾರಿ ನಿಮ್ಮ ಫೋನ್ ಅನ್ನು ಯಾವಾಗ ಆಫ್ ಮಾಡಿದಿರಿ ಎಂದು ಕೇಳಿದರೆ ನಿಮಗೆ ಹೇಳಲು ಅದು ನೆನಪು ಇರುವುದಿಲ್ಲ. ಆದರೆ ವಾರಕ್ಕೊಮ್ಮೆಯಾದರೂ ನಿಮ್ಮ ಸ್ಮಾರ್ಟ್ಫೋನನ್ನು ಆಫ್ ಮಾಡಬೇಕು. ಅದಕ್ಕೆ ಹಲವು ಕಾರಣಗಳಿವೆ. ಬ್ಯಾಟರಿ ಮತ್ತು ಕ್ಷಮತೆಯನ್ನು ಸುಧಾರಿಸುತ್ತದೆ ಒಂದನೇದು. ಎರಡನೇದು ಬಂದುಬಿಟ್ಟು ರಿಫ್ರೆಶಿಂಗ್ ಮೆಮೊರಿ. ಫೋನ್ ನಿರಂತರವಾಗಿ ಆನ್ ಆಗಿರುವ ಅನೇಕ ಅಪ್ಲಿಕೇಶನ್ ಮತ್ತು ಹಿನ್ನೆಲೆ ಪ್ರತಿಕ್ರಿಯೆ ಚಾಲನೆಯಾಗಿರುತ್ತದೆ. ಇದು ರಾ ರ್ಯಾಮ್ ಮೇಲೆ ಪರಿಣಾಮ ಬೀರಬಹುದು, ಆದ್ದರಿಂದ ಒಮ್ಮೆ ಆದರೂ ಕ್ಲೋಸ್ ಮಾಡಬೇಕು. ಅತಿಯಾದ ಬಿಸಿಯಾಗುವುದನ್ನು ತಪ್ಪಿಸುತ್ತದೆ. ಸಿಸ್ಟಮ್ ಅಪ್ಡೇಟ್ ಮತ್ತು ಇನ್ಸ್ಟಾಲ್ಗೆ ಸಹಾಯ. ಫೋನ್ ವೇಗವಾಗಿ ಸುಧಾರಿಸುತ್ತದೆ. ಡಿಜಿಟಲ್ ಡಿಟಾಕ್ಸ್ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಕಾರಣದಿಂದ ನೀವು ಫೋನನ್ನು ಒಮ್ಮೆ ಆಫ್ ಆನ್ ಮಾಡಬೇಕಂತ ಹೇಳ್ತಾ, love you so much guys. ಹೀಗೆ ಇರಲಿ ಸಪೋರ್ಟ್. ನಿಮಗೆ ಈ ವಿಡಿಯೋದ ಮೂಲಕ ಸ್ವಲ್ಪ ಆದರೂ ಮಾಹಿತಿ ಬಂದಿರ್ತದೆ. Thank.